ಏನಪ್ಪ ಅಂದರೆ ಅದು ನಿಮಗೆ ಗೊತ್ತಿರಬೇಕು, ಅಷ್ಟಾವರಣ ಅಂತಾರೆ. ಅಷ್ಟಾವರಣ ಅಂದರೆ ಗೊತ್ತಾ ನಿಮಗೆ? ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ ಅಲ್ವಾ? ಈ ಅಷ್ಟಾವರಣಗಳನ್ನು ಉಪಯೋಗಿಸಿ ಅಷ್ಟಾವರಣದ ಮುಖಾಂತರ ಈ ವಚನ ಮಾಂಗಲ್ಯವನ್ನು ನಾವು ಮಾಡ್ತಾ ಇದ್ದೀವಿ ಅಲ್ವಾ?
ಅವ್ರೇನ್ ಚಿಕ್ಕವರೆಲ್ಲ ಬನ್ರಿ ಕಟ್ತಾರೆ.
ಓಂ ಇರ್ತಾರೆ, ಲಾಸ್ಟ್ ಕಡೆ ಇರ್ತಾರೆ ಬೇಕಾದ್ರೆ. ಓಂ ಶ್ರೀ ಗುರು ಬಸವಲಿಂಗಾಯನ ಹೇಳೋದು ಮುಖಾಂತರ ವಧುವ ತಮ್ಮ ಸೋದರಿಯ ಮಗಳನ್ನ ಕನ್ಯಾದಾನ ಮಾಡಿಕೊಡ್ತಾರೆ ಅಲ್ವಾ? ಕನ್ಯಾದಾನ ಮಾಡಿಕೊಡ್ತಾರೆ. ಬಂಧುಗಳೇ, ನೀವು ದಾರಿ ಎರಿಬೇಕು ಅಂತಿದ್ದೀರಿ. ದಾರಿ ಎರಿ ಎಷ್ಟು ಜನ ಎರಿಬೇಕು ಅನ್ನೋದೇನಾದ್ರು ಗೊತ್ತಿದೆಯಾ? ದಾರಿ ಎರಿತಕ್ಕಂಥ ಹಕ್ಕು ಮೂರೇ ಜನಕ್ಕೆ ಇರುತ್ತೆ. ಆ ದಾರಿ ಎರಿತಿದ್ದೀರಲ್ಲ, ತಂದೆ ತಾಯಿ, ಒಬ್ಬರು ಸೋದರ ಸಂಬಂಧಿ ಅಂದರೆ ಸೋದರ ಮಾವ, ಒಬ್ಬರು ಗುರುಗಳಿಗೆ ಮಾತ್ರ. ಗಂಡನ ಕಡೆಯವ್ರಿಗೆ ದಾರಿ ಅಲೋ. ನಿಮ್ಮ ಪ್ರೀತಿಯು ನಿಮ್ಮ ಆಚರಣೆಯಲ್ಲಿರಲಿ,
ನಿಮ್ಮ ಪ್ರೀತಿಯ ಆಚರಣೆಯಿರಲಿ.
ಕರುಣೆಯು ನಿಮ್ಮ ಮುಂದಕ್ಕೆ ಮನದಲ್ಲಿ ಮೂಡಲಿ ದಯೆ ನಿಮ್ಮ ಅಂತರಂಗದಲ್ಲಿ ಉರಿಸಲಿ, ಕ್ಷಮೆ ನಿಮ್ಮ ಬಾಳಿನಲ್ಲಿರಲಿ, ಸಹನಾ ಶಕ್ತಿ ನಿಮ್ಮ ಜೀವನದಲ್ಲಿರಲಿ. ಶ್ರೀ ಗುರು ಬಸವ ತಂದೆಯ ಅನುಗ್ರಹ ಸದಾ ನಿಮಗಿರಲಿ ಎಂದು ಬಸವಾದಿ ಪ್ರಮಥರನ್ನು ಮನದಲ್ಲಿ ನೆನೆಯುತ್ತಾ ನಾವು ನಮ್ಮ ತನು ಮನ ಧನದಿಂದ ಕಾಯ ವಾಚ ಮನಸ ಪರಿಶುದ್ಧರಾಗಿ ಇಲ್ಲಿ ನೆರೆದಿರುವ ಅರಗುರು ಚರಮೂರ್ತಿಗಳ ಮತ್ತು ಬಸವಾದಿ ಶರಣರ ಸಾಕ್ಷಿಯಾಗಿ ನಮ್ಮ ಸಹೋದರಿಯ ಮಗಳು ನಿಮ್ಮ ಮನೆಯಲ್ಲಿ ಬಾಳಲೆಂದು ಮನಪೂರ್ವಕವಾಗಿ ವಚನ ವಿವಾಹದ ಮೂಲಕ
ಕಲಿಸುತ್ತಾಗಿ ಇಲ್ಲಿ ಎರೆದಿರುವ ಅರಗುರು ಚರಮೂರ್ತಿಗಳ ಮತ್ತು ಬಸವಾದಿ ಶರಣರ ಸಾಕ್ಷಿಯಾಗಿ ನಮ್ಮ ಸಹೋದರಿಯ ಮಗಳು ನಿಮ್ಮ ಮನೆಯಲ್ಲಿ ಬಾಳಲೆಂದು ಮನಪೂರ್ವಕವಾಗಿ ವಚನ ವಿವಾಹ ಮೂಲಕ
ಕನ್ಯಾದಾನವನ್ನು ಮಾಡಿಕೊಡುತ್ತೇವೆ.
ಕನ್ಯಾದಾನವನ್ನು ಮಾಡಿಕೊಡುತ್ತೇನೆ.
ವಚನ ಆ ವಚನ ಪುಸ್ತಕವನ್ನೇ ವಧುವರರಿಗೆ ವಚನ ಗಂಟು.
ಒಂದಾದ ಭಕ್ತಿ ಹಿತವೋ ಸತಿಪತಿ ಒಂದಾದ ಶರಣರ ಬರುವಂಗೆ ಸತಿಪತಿ ಬರುವಂಗೆ ಸತಿಪತಿಗಳನ್ನಾದರೆ ಶುಭ ಲಗ್ನವೆಲ್ಲಿರಯ್ಯ ರಾಶಿ ಕೂಟ ಗಣಕೂಟ ಚಂದ್ರ ಬಲ ಉಂಟೆಂದೇರಿರಯ್ಯ ನಾಳಿನ ದಿನಕ್ಕಿಂತ ಇಂದಿನ ನೀನೆ ಗತಿ ಎನಗೆ ನೀನೆ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ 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 ನಮಃ. ಬಸವಣ್ಣನೆಂಬ ಶಿವನ ಪ್ರಕಾಶ.
ಹಾಕ್ತೀನಿ ಹಾಕ್ತೀನಿ, ಅಲ್ಲಿದೆ ಮಾಡ್ಕೋಬೇಕು. ಹಾಕಪ್ಪ ಕತ್ತಿಗೆ ಆಳ್ಕ, ನೀನು ಅವ್ರ ಕತ್ತಿಗೆ ಹಾಕಪ್ಪ. ಕಾಲುಂಗ್ರಾಕ್ಷಿಮ್ಮ, ಕಾಲುಂಗ್ರಾಕ್ಷಿ. ಮೇಲೆ ನಿಂತಿರೋರು ದಯವಿಟ್ಟು ವಿನಂತಿ ಮಾಡ್ಕೋತಾ ಇದ್ದೀನಿ, ಸ್ಥಳಾವಕಾಶ ಕಡಿಮೆ ಇದೆ, ಕೆಳಗೆ ನಿಂತ್ಕೊಳ್ಳಿ. ದಯವಿಟ್ಟು ಕೇಳಿ.
ಹಲೋ.